ರಾಜ್ಯ ಬಿಜೆಪಿಯಲ್ಲಿಟ್ಕೊಂಡು ಬಂಡಾಯದ ಬಾವುಟವನ್ನ ಹಾರಿಸಿದ್ದ ಬಿಜೆಪಿಯ st somashekar ಮತ್ತು ಶಿವರಾಮ್ ಹೆಬ್ಬಾರ್ಗೆ ಹೈಕಮಾಂಡ್ ಉಚ್ಚಾಟನೆಯ ಶಿಕ್ಷೆ ಕೊಟ್ಟಿದೆ. ಹಾಗಾದ್ರೆ ಮುಂದೆ ಈ ಉಚ್ಚಾಟನೆಗೊಂಡಿರುವಂತಹ ಶಾಸಕರಿಗಿರೋ ಆಯ್ಕೆಗಳು ಏನು? ಬಿಜೆಪಿ ಅವರ ಈ ಶಾಸಕರ ಮೇಲೆ ಮತ್ತೇನು ಅಸ್ತ್ರವನ್ನ ಪ್ರಯೋಗ ಮಾಡಬಹುದು? ಸದ್ಯ ಬಿಜೆಪಿ ಹೈಕಮಾಂಡ್ ಈ ಆದೇಶದಿಂದ ಯಾರಿಗೆಲ್ಲ ಡವಡವ ಶುರುವಾಗಿದೆ? ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಸೋಮಶೇಖರ್ ಹಾಗೂ ಹೆಬ್ಬಾರ್ ನಡೆಗೆ ಭಾರೀ ಅಸಮಾಧಾನ. ಕೊನೆಗೂ ಪಕ್ಷದಿಂದ ಕಿಕ್ಔಟ್ ಮಾಡಿದ ಬಿಜೆಪಿ ಶಿಸ್ತು ಸಮಿತಿ. ಕಳೆದ ಎರಡು ವರ್ಷಗಳಿಂದ ನಾವು ಆಡಿದ್ದೇ ಆಟ ಅಂತ ಬಿಜೆಪಿಯಲ್ಲಿ ಇದ್ದುಕೊಂಡು ಕಾಂಗ್ರೆಸ್ ನಾಯಕರ ಜೊತೆ ಕಾಣಿಸಿಕೊಳ್ತಿದ್ದ ಬಿಜೆಪಿ ಶಾಸಕರಾದ st somashekar ಹಾಗೂ shivaram hebbar ಅವರನ್ನ ಬಿಜೆಪಿ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಬಿಜೆಪಿ ಶಿಸ್ತು ಸಮಿತಿ ಆದೇಶ ಹೊರಡಿಸಿದೆ. ದಮ್ಮಿದ್ರೆ ನನ್ನ ಉಚ್ಚಾಟನೆ ಮಾಡಲಿ ಎಂದವರಿಗೆ ಈಗ ಬಿಜೆಪಿ ಶಿಸ್ತು ಸಮಿತಿ ತಕ್ಕ ಉತ್ತರ ನೀಡಿದೆ. ಅತ್ತ ದರಿ ಇತ್ತ ಪುಲಿ ಎಂಬುವ ಸ್ಥಿತಿಗೆ ಬಂದಿರುವ ಈ ಶಾಸಕರ ಮುಂದಿನ ಆಯ್ಕೆ ಏನು? ಹಳೆಯ ಗಂಡನ ಪಾದವೇ ಗತಿ ಎನ್ನುತ್ತಾರ ಬಾಂಬೆ ಬಾಯ್ಸ್? ಹೆಬ್ಬಾರ್ ಹಾಗೂ st somashekar ನಡೆ ಕಾಂಗ್ರೆಸ್ ಕಡೆ. ಉಚ್ಚಾಟನೆಗೊಂಡ ಉಭಯ ಶಾಸಕರು ಈಗಾಗಲೇ ಅವರ ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ನವರೇ ಅಂತ ಹೇಳಿಕೊಳ್ತಿದ್ರು. ಹೀಗಾಗಿ ಇನ್ನು ಮುಂದೆ ಅಧಿಕೃತವಾಗಿ ನಾವು ಕಾಂಗ್ರೆಸ್ ಅವರು ಅಂತ ಹೇಳಿಕೊಳ್ಳುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಜೊತೆಗೆ ಸಿಎಂ ಹಾಗೂ ಡಿಸಿಎಂ ಜೊತೆಗೆ ಸಂಪರ್ಕದಲ್ಲಿ ಇರೋದ್ರಿಂದ ಯಾವುದೇ ಕ್ಷಣದಲ್ಲಿ ಅವರು ಕಾಂಗ್ರೆಸ್ ಸೇರ್ಪಡೆ ಆಗುವುದು ಖಚಿತವಾದಂತಾಗಿದೆ. ಸ್ಪೀಕರ್ಗೆ ದೂರು ಕೊಡ್ತಾರಾ ಬಿಜೆಪಿ ನಾಯಕರು? ಶಾಸಕ ಸ್ಥಾನ ರದ್ದು ಮಾಡುವಂತೆ ಮನವಿ ಮಾಡ್ತಾರಾ ಬಿಜೆಪಿ ನಾಯಕರು? ಪಕ್ಷದಿಂದ ಉಚ್ಚಾಟನೆ ಮಾಡಿದರೆ ಅವರ ಶಾಸಕ ಸ್ಥಾನ ರದ್ದು ಆಗೋದಿಲ್ಲ. ವಿಧಾನಸಭೆ ಒಳಗೆ ವಿಪ್ ಉಲ್ಲಂಘನೆ ಮಾಡಿ ಸ್ಪೀಕರ್ ಕ್ರಮ ಕೈಗೊಂಡ್ರೆ ಸದಸ್ಯತ್ವ ಹೋಗುತ್ತೆ. ಆದರೆ ಈ ಪ್ರಕರಣದಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದರಿಂದ ಶಾಸಕ ಸ್ಥಾನವೂ ಸಹ ತೆಗೆಯುವಂತೆ ಸ್ಪೀಕರ್ಗೆ ಮನವಿ ಮಾಡಬಹುದು. ಆದರೆ ಸ್ಪೀಕರ್ ಅದನ್ನ ಪರಿಗಣಿಸುವುದು ಅಷ್ಟು ಸುಲಭವಲ್ಲ. ಯಾಕಂದ್ರೆ ಇಂಥ ಅರ್ಜಿಗಳು ಅಷ್ಟು ಸುಲಭವಾಗಿ ಇತ್ಯರ್ಥ ಆಗುವುದಿಲ್ಲ. ಇನ್ನು ಬಿಜೆಪಿಯ ಹೈಕಮಾಂಡ್ನ ಶಿಸ್ತು ಸಮಿತಿ ತೆಗೆದುಕೊಂಡಿರುವ ಈ ನಿರ್ಧಾರ ಹಲವು ಬಿಜೆಪಿಯ ಉಳಿದ ರೆಬಲ್ಸ್ಗಳಿಗೂ ಪಾಠವಾಗಲಿದೆ. ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿದರೆ ಯಾರನ್ನೂ ಸಹಿಸುವ ಪ್ರಶ್ನೆಯೇ ಇಲ್ಲ ಅನ್ನೋ ಸಂದೇಶ ಇದೀಗ ರವಾನೆ ಆಗಿದೆ. ಹೀಗಾಗಿ ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಬಿಪಿ ಹರೀಶ್, ಸಿದ್ದೇಶ್ವರ್ ಎದೆಯಲ್ಲಿ ಇದೀಗ ಡವ ಡವ ಶುರುವಾಗಿದೆ. ಒಟ್ಟಾರೆ ಈ ಆದೇಶದಿಂದ ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರಗೆ ಮೇಲುಗೈ ಆಗಿದೆ. ಮುಂದೆ ಹೈಕಮಾಂಡ್ ಮತ್ತೆ ಯಾರಿಗೆ ಬಿಸಿ ಮುಟ್ಟಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Maruti Pavagada, political bureau, Guarantee News, Bengaluru.